ನಮಸ್ಕಾರ ಸ್ನೇಹಿತರೆ, ನಾವು ಗೂಗಲ್ ಕ್ರೋಮ್ದಲ್ಲಿ digipay ವೆಬ್ಬನ್ನು ಲೊಕೇಶನ್ ಅಪ್ಡೇಟ್ ಮಾಡಿದರೂ ಕೂಡ ಮತ್ತು ಎರರ್ ತೋರಿಸ್ತಾ ಇದೆ, ಓಪನ್ ಆಗಲ್ಲ, 2 ಕಿಲೋಮೀಟರ್ ಎರರ್ ಅಂತ ತೋರಿಸ್ತಾ ಇದೆ. ಇದಕ್ಕೆ ಒಂದು ನಾನು ಪರಿಹಾರನ ನಿಮಗೆ ತಿಳಿಸ್ತೀನಿ. ಇದು ಒಂದು ವೆಬ್ ಇದೆ, ಹೊಸ ವೆಬ್ಸೈಟ್. ಆ ವೆಬ್ಸೈಟ್ನಲ್ಲಿ ನೀವು ಡಿಜಿಪೇನ ಓಪನ್ ಮಾಡಿ ವರ್ಕ್ ಮಾಡಿದರೆ ಯಾವುದೇ ತರಹದ ಎರರ್ ಬರಲ್ಲ. ಆ ವೆಬ್ ಬ್ರೌಸರ್ ಯಾವುದು ನಿಮಗೆ ಇವತ್ತು ತಿಳಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಈಗ ನಾನು ಆ ವೆಬ್ ಬ್ರೌಸರ್ ಯಾವುದಂತ ನಿಮಗೆ ತೋರಿಸ್ತೀನಿ. ನೀವು ಮೊದಲು ಸೆಟ್ಟಿಂಗ್ ಹೋಗಿ ಇಲ್ಲಿ ಮೈಕ್ರೋಸಾಫ್ಟ್ ಸ್ಟೋರ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಬಾರಲ್ಲಿ ವಿವಲ್ಡಿ VIVALDI ಅಂತ ಈ ಥರ ನಿಮಗೆ ಓಪನ್ ಆಗುತ್ತೆ. ನೀವು ಇದರಲ್ಲಿ ಇಲ್ಲಿದೆಯಲ್ಲ ವಿವಲ್ಡಿ ಬ್ರೌಸರ್, ತೋರಿಸ್ತೀನಿ ನಿಮಗೆ. ವಿವಲ್ಡಿ ಬ್ರೌಸರ್ ಬಾರ್ ಫ್ರೀ ಇದೆ ಇದು. ಈ ಬ್ರೌಸರ್ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಅದು ಯಾವ ಥರ ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ನೀವು ಈ ವಿವಲ್ಡಿ ಅಂತ ವಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇನ್ಸ್ಟಾಲ್ ಅಂತ ಏನಿದೆಯಲ್ಲ, ನಾನು ಇನ್ಸ್ಟಾಲ್ ಮಾಡ್ಕೊಂಡಿನಲ್ಲ, ಅದಕ್ಕೋಸ್ಕರ ಇಲ್ಲಿ ಇನ್ಸ್ಟಾಲ್ಡ್ ಅಂತ ತೋರಿಸ್ತಾ ಇದೆ. ನಿಮಗೆ ಇಲ್ಲಿ ಗೆಟ್ ಅಂತ ಇರುತ್ತೆ, ನೀವು ಈ ಗೆಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಈ ವಿವಲ್ಡಿ ಬ್ರೌಸರು ಡೌನ್ಲೋಡ್ ಆಗುತ್ತೆ. ಈ ರೀತಿ ನೀವು ಡೌನ್ಲೋಡ್ ಮಾಡ್ಕೊಂಡು ಇದನ್ನು ಬ್ರೌಸರ ಓಪನ್ ಮಾಡಿ ನಿಮ್ಮ digipay ಟ್ರಾನ್ಸಾಕ್ಷನ್ನ ಮಾಡ್ಕೊಳ್ಳಿ, ಯಾವುದೇ ಎರರ್ ಬರಲ್ಲ. ನಾನು ಅದು ಯಾವ ಥರ ಅಂತ ನಿಮಗೆ ಈ ವಿವಲ್ಡಿ ಬ್ರೌಸರ್ನಲ್ಲಿ digipay ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ನಿಮಗೆ ಇದು ಡೌನ್ಲೋಡ್ ಮಾಡ್ಕೊಳೋದು ಗೊತ್ತಾಗಲಿಲ್ಲದ್ರೆ ನನಗೆ ಕಮೆಂಟಲ್ಲಿ ಡೌನ್ಲೋಡ್ ಅಂತ ಕೊಡಿ, ನಾನು ನಿಮಗೆ ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಈ ಬ್ರೌಸರ್ನಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಈಗ ಕೋಟು ವಿವಲ್ಡಿ ಬ್ರೌಸರ್ ನಾನು ಕ್ಲೋಸ್ ಮಾಡ್ತೀನಿ. ನಾನಿಲ್ಲಿ ವಿವಲ್ಡಿ ಬ್ರೌಸರ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ವಿವಲ್ಡಿ ಬ್ರೌಸರ್ ಇದನ್ನು ನಾನು ನಿಮಗೆ ಈಗ ಓಪನ್ ಮಾಡ್ತೀನಿ. ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಏನು ಮಾಡ್ಬೇಕಂದ್ರೆ, ಇಲ್ಲಿ ಇದೆಯಲ್ಲ ಇಲ್ಲಿ ಇದೇನು ಸರ್ಚ್ ಮಾರ್ಕ್ ಇದೆಯಲ್ಲ, ಈ ಸರ್ಚ್ ಮೇಲೆ ನೀವು ಟ್ಯಾಪ್ ಮಾಡಬೇಕು. ಈ ಸರ್ಚ್ ಮೇಲೆ ಟ್ಯಾಪ್ ಮಾಡಿದರೆ ನಿಮಗೆ ಈ ಥರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಬಿಂಗೋ, ಯಾಹೂ, ಡಕ್ ಡಾಕ್ ಅಂತ ನಿಮಗೆ ಇದರಲ್ಲಿ ನೀವು ಗೂಗಲ್ ಇದೆಯಲ್ಲ, ಈ ಗೂಗಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಗೂಗಲ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಸರ್ಚ್ ಬಾರಲ್ಲಿ digipay ವೆಬ್ ಅಂತ ಸರ್ಚ್ ಮಾಡಿ. ನಾನು ಇಲ್ಲಿ ಸರ್ಚ್ ಮಾಡ್ತಿದ್ದೆ, ತೋರಿಸ್ತೀನಿ ನಿಮಗೆ. ಈ ಥರ digipay ವೆಬ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ digipay web CSC cloud in ಅಂತ ಇದೆಯಲ್ಲ, ಇದ್ರ ಕೆಳಗೆ digipay ಅಂತ ಇದೆ ನೋಡಿ, ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಈ ಥರ ಓಪನ್ ಆಯಿತು. ಮಾಮೂಲು ನೀವು ಯಾವ ಥರ ಓಪನ್ ಮಾಡ್ತೀರ ಡಿಜಿಪೇನ ಆ ಥರ ನೀವು ಲಾಗಿನ್ ಕೊಟ್ಟು ಓಪನ್ ಮಾಡ್ಕೊಳ್ಳಿ. ನಾನು ನಿಮಗೆ ಲೈವ್ ಆಗಿ ಲಾಗಿನ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ಪೂರ್ಣ ನೋಡಿದರೆ ನಿಮಗೆ ಇದು ಅರ್ಥ ಆಗುತ್ತೆ ಸ್ನೇಹಿತರೆ. ಗ್ಯಾಪ್ ಕೊಟ್ಟು ವಿಡಿಯೋ ನೋಡಿದರೆ ಇದರಲ್ಲಿ ನಿಮಗೇನು ಅರ್ಥ ಆಗಲ್ಲ. ಆದ ಕಾರಣ ವಿಡಿಯೋನ ಪೂರ್ತಿ ನೋಡಿ. ಕ್ರೋಮ್ ಬ್ರೌಸರ್ನಲ್ಲಿ ಈ ಥರ ಪದೇ ಪದೇ ಎರರ್ ಬರ್ತಾ ಇದೆ ಸ್ನೇಹಿತರೆ. digipay ಓಪನ್ ಮಾಡಿದಾಗ ನಿಮಗೆ ಈ ವೆಬ್ ಬ್ರೌಸರು ಭಾಳ ಉಪಯೋಗ ಆಗುತ್ತೆ. ನೀವು ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಉಪಯೋಗಿಸ್ರಿ. ನಾನೀಗ ನಿಮಗೆ ತೋರಿಸ್ತೀನಿ. ಈಗ ಮೊಬೈಲ್ ನಂಬರ್ OTP ಕೊಡ್ತೀನಿ, ಸೆಂಡ್ OTP. ಈಗ OTP enter ಮಾಡ್ತೀನಿ ಸ್ನೇಹಿತರೆ. ಪ್ರೊಸೀಡ್ ಕೊಡ್ತೀನಿ. digipay ಓಪನ್ ಆಯಿತು. ನಾನೀಗ ಇಲ್ಲಿ AEPS ಟ್ರಾನ್ಸಾಕ್ಷನ್ನಲ್ಲಿ ಬ್ಯಾಲೆನ್ಸ್ ಎಂಕ್ವೈರಿ ಕೊಡ್ತಾಯಿದ್ದೀನಿ. ಬ್ಯಾಲೆನ್ಸ್ ಎಂಕ್ವೈರಿ ಕೊಡ್ತಾಯಿದ್ದೀನಿ ಅಂದರೆ ಇಲ್ಲಿ ಏಜೆಂಟ್ ಅಥೆಂಟಿಕೇಷನ್ ಕೊಡ್ತೀನಿ. ಏಜೆಂಟ್ ಅಥೆಂಟಿಕೇಷನ್ ಕೊಟ್ಟು ಫಿಂಗರ್ ಕ್ಯಾಪ್ಚರ್ ಮಾಡ್ತೀನಿ. ಇಲ್ಲಿ ನೋಡಿ, ಏಜೆಂಟ್ ಅಥೆಂಟಿಕೇಷನ್ ಕೊಟ್ಕೊಳ್ಳೆ ಇಲ್ಲಿ digipay XX location ಅಂತ ಕೇಳ್ತಾ ಇದೆ. ಇಲ್ಲಿ ಲೊಕೇಶನ್ ನಾವು ಅಲೋ ಮಾಡಿದ್ರೆ ಮಾತ್ರ ಇದು ಪೇಜ್ ಮುಂದಕ್ಕೆ ಹೋಗುತ್ತೆ. ಲೊಕೇಶನ್ ಇಲ್ಲೇ ಕೇಳುತ್ತೆ. ನಾನೀಗ ಅಲೋ ಕೊಡ್ತೀನಿ. ಲೊಕೇಶನ್ ಅಲೋ ಕೊಟ್ಟರೆ ನೋಡಿ, ಇಲ್ಲಿ ಎರರ್ ಏನು ಬರಲಿಲ್ಲ, ಎಲ್ಲ ಹಸಿರು ಮಾರ್ಕೆಲ್ಲೇ ಬಂತು, ಸಕ್ಸಸ್ಫುಲ್ ಆಯಿತು. 20 ಕಿಲೋಮೀಟ್ರ್ ಎರರು ಇಲ್ಲಿ ಬರಲಿಲ್ಲ ನೋಡಿ. ಈಗ ಓಪನ್ ಆಯಿತು, ಬ್ಯಾಲೆನ್ಸ್ ಎಂಕ್ವೈರಿ ಓಪನ್ ಆಯಿತು. ನಾನಿಲ್ಲಿ ಬ್ಯಾಲೆನ್ಸ್ ಎಂಕ್ವೈರಿ ಕೊಟ್ಟು ಕಸ್ಟಮರ್ದು ಬಯೋಮೆಟ್ರಿಕ್ ತೊಗೊತೀನಿ. ಬ್ಯಾಲೆನ್ಸ್ ಎಂಕ್ವೈರಿ ಕೊಡ್ತಾಯಿದ್ದೀನಿ.
ಈಗ ಇವನ್ನ ಫಾರಮ್ ಎಲ್ಲ ಫಿಲಪ್ ಮಾಡ್ತೀನಿ. Bank name, Aadhaar number, phone number ಹಾಕಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಒಳ್ಳೆ ಫಾಸ್ಟರ್ ವೆಬ್ಸೈಟು ಸ್ನೇಹಿತರೆ, ನೀವು ಒಂದು ಸಲ ಡೌನ್ಲೋಡ್ ಮಾಡ್ಕೊಂಡು ಉಪಯೋಗಿಸಿ ನೋಡಿ. ಯಾವುದೇ ಎರರ್ ಲೊಕೇಶನ್ನಿಂದ ಯಾವುದೇ ಎರರ್ನ ಈ ವೆಬ್ಸೈಟು ತೋರಿಸಲ್ಲ. ಲೊಕೇಶನ್ ಅಲೋ ಕೇಳುತ್ತೆ, ಅಲೋ ಕೊಟ್ಬಿಟ್ರೆ ಯಾವುದೇ ಎರರ್ ಇಲ್ದಂಗೆ ಟ್ರಾನ್ಸಾಕ್ಷನ್ ಮಾಡ್ಬೋದು. ನಾನೀಗ ಡೀಟೇಲ್ಸ್ ತುಂಬ್ತಾ ಇದ್ದೀನಿ ಕಸ್ಟಮರ್ದು. ಇಲ್ಲಿ ಅಕ್ಸೆಪ್ಟ್ ಕೊಟ್ಟು ಅಥೆಂಟಿಕೇಷನ್ ಕೊಡ್ತಾ ಇದ್ದೀನಿ. ಅಥೆಂಟಿಕೇಷನ್ ಕೊಟ್ಟೆ. ಈಗ ಇಲ್ಲಿ ನೋಡಿ, ಅಥೆಂಟಿಕೇಷನ್ ಕೊಟ್ಟೆ, ಇಲ್ಲೂ ಕೂಡ ಅಲೋ ಕೇಳ್ತಾ ಇದೆ, ಲೊಕೇಶನ್ ಅಲೋ ಕೇಳ್ತಾ ಇದೆ. ಅಲೋ ಕೊಟ್ಟರೆ ಮಾತ್ರ ಪೇಜ್ ಮುಂದಕ್ಕೆ ಹೋಗುತ್ತೆ. ಅಲೋ ಕೊಡ್ತೀನಿ ನಾನು. ಈಗ ನೋಡಿ, ಯಾವುದೇ ಎರರ್ ಬಂದಿಲ್ಲ. ಕ್ಯಾಪ್ಚರ್ ಕೇಳ್ತಾ ಇದೆ. ಬಯೋಮೆಟ್ರಿಕ್ ಕ್ಯಾಪ್ಚರ್ ತೊಗೊತೀನಿ ಕಸ್ಟಮರ್ದು. ಬೆರಳು ಸ್ವಲ್ಪ ಪ್ರೆಸ್ ಮಾಡಮ್ಮ. ಹಾಂ, ಓಕೆ, ಕ್ಯಾಪ್ಚರ್ ಸಕ್ಸಸ್ ಆಯಿತು. ಈಗ ನೋಡಿ, ಟ್ರಾನ್ಸಾಕ್ಷನ್ ಓಪನ್ ಆಗ್ತಾ ಇದೆ. ಓಕೆ, ಟ್ರಾನ್ಸಾಕ್ಷನ್ ಓಪನ್ ಆಯಿತು, ಸಕ್ಸಸ್ಫುಲ್ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಆಯಿತು. ಅಮೌಂಟ್ ತೋರಿಸ್ತಾ ಇದೆ ನೋಡಿ ಸ್ನೇಹಿತರೆ. ಲೊಕೇಶನ್ ಈ ವೆಬ್ಸೈಟಲ್ಲೇ ಲೊಕೇಶನ್ ಅಲೋ ಕೊಟ್ಟು ನಾವು ಟ್ರಾನ್ಸಾಕ್ಷನ್ನ ನೋಡ್ಬೋದು. ನಿಮಗೆ ಈ ವೆಬ್ಸೈಟ್ ಡೌನ್ಲೋಡ್ ಮಾಡೋದು ಗೊತ್ತಾಗಲಿಲ್ಲದ್ರೆ ನನಗೆ ಕಮೆಂಟಲ್ಲಿ ಡೌನ್ಲೋಡ್ ಅಂತ ಕಾಮೆಂಟ್ ಮಾಡಿ, ನಾನು ನಿಮಗೆ ಒಂದು ಡೌನ್ಲೋಡ್ ಮಾಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ನಮಸ್ಕಾರ.